ಹಲವಾರು ಸಲ ನಾವು ತಾಲೂಕ್ ಪಂಚಾಯತಿಗೆ ನಮ್ಮ ಕಾರ್ಮಿಕರ ಸಮಸ್ಯೆಗಳನ್ನ ಪಟ್ಟಿ ಕೊಟ್ಟಿದ್ದೀವಿ. ಅಧಿಕಾರಿಗಳು ನಮ್ಮ ಸಮಸ್ಯೆಗಳನ್ನ ಪಟ್ಟಿ ತಗೊಂಡಿದ್ದಾರೆ, ಡಸ್ಟ್ಬಿನ್ ಹಾಕಿದ್ದಾರೆ. ಯಾವುದೇ ರೀತಿ ನಮ್ಮ ಕಾರ್ಮಿಕರ ಸಮಸ್ಯೆಗಳನ್ನ ಬಗೆಹರಿಸಿಲ್ಲ.
ನಮ್ಮ ಕೆಲಸ ನಾವು ಪಡಿಬೇಕಾಗುತ್ತೆ. ಶಾಸಕರ ಗಮನಕ್ಕೆ ತರ್ತೀವಿ. ಇದೇ ನಮಗೆ ಮುಂದಿನ ಮುಂದಿನ ಹೋರಾಟ ನಮ್ಮ ಜಿಲ್ಲಾ ಪಂಚಾಯತಿ ಜಿಲ್ಲಾ ಪಂಚಾಯತಿ ಹೋರಾಟ ಮಾಡ್ತೀವಿ.
ಬೀಳಗಿ ತಾಲ್ಲೂಕಿನ ಒಂಬತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಸಮರ್ಪಕವಾಗಿ ಅನುಷ್ಠಾನಗೊಳಿಸುವಂತೆ ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘದ ತಾಲೂಕು ಕಾರ್ಯಕರ್ತ ಮಾಂತೇಶ್ ಹೊಸ್ಮನಿ ಆಗ್ರಹಿಸಿದರು. ಜನವರಿ ಮೂವತ್ತರಂದು ನಡೆಯುವ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯ ನೂರಾರು ಕಾರ್ಯಕರ್ತರು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಅಂಬೇಡ್ಕರ್ ವೃತ್ತದಿಂದ ಘೋಷಣೆಗಳನ್ನು ಕೂಗುತ್ತಾ ತಾಲೂಕು ಪಂಚಾಯತ್ ಕಾರ್ಯಾಲಯದ ಎದುರು ಆಗಮಿಸಿ ಸಾಯಂಕಾಲ ಐದು ಗಂಟೆವರೆಗೆ ನಡೆದ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದರು. ತಾಲೂಕಿನ ಕಂದಗಲ್, ತೆಗ್ಗಿ, ಕಾತರ್ಕಿ, ಜಾನ್ಮಟ್ಟಿ, ಅರಕೇರಿ, ಅನಗವಾಡಿ, ನಾಗರಾಳ್, ಹೊನ್ನಿಹಾಳ್, ಹೆರಕಲ್ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಸುಮಾರು ಒಂದು ತಿಂಗಳಿನಿಂದ ಕೆಲಸ ನೀಡದೆ ನಿರ್ಲಕ್ಷ್ಯ ಮನೋಭಾವನೆ ತೋರಿ ಕೂಲಿ ಕಾರ್ಮಿಕರನ್ನ ನಿರುದ್ಯೋಗಿಗಳನ್ನಾಗಿ ಮಾಡಿದೆ ಎಂದರು. ಕೆಲವು ಪಂಚಾಯಿತಿಗಳಲ್ಲಿ ಉದ್ಯೋಗ ಖಾತ್ರಿ ಕೆಲಸ ನೀಡಿದರು ಅಳತೆಯಲ್ಲಿ ಮೋಸ ಮಾಡಿ ಕಡಿಮೆ ಕೂಲಿ ಹಾಕುವ ಕೂಲಿ ಕಳ್ಳರು ಎಂದು ಪಿಡಿಒಗಳನ್ನು ಕೂಲಿ ಕಾರ್ಮಿಕರು ನೇರವಾಗಿ ಆರೋಪಿಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕರು ಮಾಂತೇಶ್ ಹೊಸ್ಮನಿ, ತಾಲೂಕು ಸಂಚಾಲಕರು ಸವಿತಾ ತೆಗ್ಗಿ, ಸಕ್ಕು ಪುಚ್ಕೊಂಡಿ, ರವಿ ತೆಗ್ಗಿ, ಅಂಜನಾ ಗೂಡನ್ನವರ್, ಶಿಲ್ಪಾ ಗೂಡನ್ನವರ್, ಶಿವ ಗೌಡನ್ನವರ್, ಈರಮ್ಮ ತಳವಾರ್, ರವೀಂದ್ರ ಗೌಡನ್ನವರ್, ಹಲವಾರು ಮಹಿಳಾ ಕಾರ್ಮಿಕರು ಉಪಸ್ಥಿತರಿದ್ದರು.
ಅಧಿಕಾರಿಗಳು ಜನರನ್ನ ಇನ್ನೂ ಪಂಚಾಯತಿ ಬಿಟ್ಟು ಹೊರಗೆ ಇಟ್ಟಿದ್ರು.
ವರದಿ ರಿಯಾಜ್ ಅತ್ತಾರ್, ನ್ಯೂಸ್ ಅಟ್ ಸೆವೆನ್, ಬೀಳಗಿ.
ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯವರು ಬಂದು ಈ ಉದ್ಯೋಗ ಖಾತ್ರಿ ಕಾಯ್ದೆ ಬಗ್ಗೆ ಹಾಗೂ ಸರ್ಕಾರಿ ಸೌಲಭ್ಯದ ಬಗ್ಗೆ ಮಾಹಿತಿ ಹೇಳಿಕೆಟ ಇವಾಗ ತಾಲೂಕ್ ಪಂಚಾಯತಿವರೆಗೂ ಕಾರ್ಮಿಕರು ಹಾಗೂ ಮಹಿಳಾ ಕಾರ್ಮಿಕರು ತಾಲೂಕ್ ಪಂಚಾಯತಿವರೆಗೆ ಬಂದಿದ್ದಾರೆ. ಇದು ಒಂದು ಖುಷಿ, ಸಣ್ಣದೊಂದು ಖುಷಿ. ಅದರ ಫಲ ಅನ್ನೋದಕ್ಕಿಂತ ನಮ್ಮ ಸಂಘಟನೆಯವರು ಹೋರಾಟದ ಮುಖಾಂತರ ನಮ್ಮ ಕೆಲಸ ನಾವು ಪಡಿಬೇಕಾಗತ್ತೆ.
ಈಗ ಬಂದಿದ್ದಾರಲ್ಲ, ಈಗ ನಿಮಗೆ ಮನೆ ಇದು ಮನೆ ಏನತ್ರ ಕೊಟ್ಟಿಲ್ಲ ಸರ್.
ಹೌದು
ನಿಮ್ಗೆ ಆಲ್ರೆಡಿ ನೀವು ಹೇಳಿದ್ದ ಪೂರಾ ಸಾಹೇಬರು ಏನೈತಲ್ಲ ಇದು ಮಾಡಿದ್ದಾರೆ. ಈಗ ನಿಮಗೆ ಲಿಖಿತ ಒಳಗೆ ಕೊಟ್ಟಿದ್ದಾರೆ ಸರ್. ಇದ್ರ ಬಗ್ಗೆ ನೀವು
ಸರ್, ಹಿಂಬರ ತಗೊಂಡಾಗೆ ಅಕಸ್ಮಾತ್ ಅವ್ರು ಹೇಳಿದ ಸಮಯದೊಳಗೆ ನಮ್ಮ ಕಾರ್ಮಿಕರಿಗೆ, ನಮ್ಮ ಸಂಘಟನೆಯ ಕಾರ್ಮಿಕರಿಗೆ ಜಾಬ್ ಕಾರ್ಡ್ ಇರ್ಬೋದು, ಆಮೇಲೆ ಕೆಲಸ ಇರ್ಬೋದು ಅಥವಾ ಪೇಮೆಂಟ್ ಇರ್ಬೋದು, ಈ ಸಮಸ್ಯೆನ ಬಗೆಹರಿಸಲಿಲ್ಲ ಅಂತಂದ್ರೆ ಮುಂದಿನ ಹೋರಾಟ ನಮಗೆ ಜಿಲ್ಲಾ ಪಂಚಾಯತಿ ಜಿಲ್ಲಾ ಪಂಚಾಯತಿ ಹೋರಾಟ ಮಾಡ್ತೀವಿ, ಶಾಸಕರ ಗಮನಕ್ಕೆ ತರ್ತೀವಿ. ಇದೇ ನಮ್ಮದು ಮುಂದಿಂದು.
ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಮಹಾಂತೇಶ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ಕಾರ್ಯಕರ್ತ.
ಹ್ಞೂ.
ನನ್ನ ಹೆಸರು ಸವಿತಾ ಅಂತ ಹೇಳಿ, ನಾ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ಕಾರ್ಯಕರ್ತರ, ತಾಲೂಕು ಬೀಳಗಿ ತಾಲೂಕಿನ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಉದ್ದೇಶ ಏನಪ್ಪ, ಹೋರಾಟ ಮಾಡೋ ಉದ್ದೇಶ ಏನಂತಂದ್ರೆ, ಈಗ ಹಲವಾರು ಸಲ ನಾವು ತಾಲೂಕು ಪಂಚಾಯತಿಗೆ ನಮ್ಮ ಕಾರ್ಮಿಕರ ಸಮಸ್ಯೆಗಳನ್ನ ಪಟ್ಟಿ ಕೊಟ್ಟಿದ್ದೀವಿ. ಅವರು ಅಧಿಕಾರಿಗಳು ನಮ್ಮ ಸಮಸ್ಯೆಗಳನ್ನು ಪಟ್ಟಿ ತೊಗೊಂಡಿದ್ದಾರೆ, ಡಸ್ಟ್ಬಿನ್ಗೆ ಹಾಕಿದ್ದಾರೆ. ಯಾವುದೇ ರೀತಿ ನಮ್ಮ ಕಾರ್ಮಿಕರ ಸಮಸ್ಯೆಗಳನ್ನ ಬಗೆಹರಿಸಿದಿಲ್ಲ. ಆ ಕಾರಣ ಇಟ್ಕೊಂಡು ನಾವು ಇವತ್ತು ತಾಲೂಕು ಪಂಚಾಯತಿ ಮುಂದೆ ಹೋರಾಟನ ಮಾಡಾಕತ್ತಿದ್ವಿ. ಈಗ ಏನು ಮಾಡಿದ್ರಪ್ಪ ಅಂದ್ರೆ, ಅವರು ನಿಮ್ಮ ಒಂದು ಹತ್ತು ದಿನದೊಳಗಾಗೇನ ನಿಮ್ಮ ಸಮಸ್ಯೆಗಳನ್ನ ಪಟ್ಟಿ ತೊಗೊಂಡಿವಿ, ತೊಗೊಂಡು ಬಗೆಹರಿಸ್ತೀವಿ ಅಂತ ಹೇಳಿ ಕೆಟ್ಟ ಲೇಖೆ ಮುಖಾಂತರ ಕೊಟ್ಟಾರ. ಒಂದು ವೇಳೆ ಅದು ಹತ್ತು ದಿನದೊಳಗಾಗಿ ನಮ್ಮ ಸಮಸ್ಯೆಗಳ ಲೇಖೆ ಮುಖಾಂತರ ಕೊಟ್ಟ ಪ್ರಕಾರ ಅವರು ಬಗೆಹರಿಸದಿದ್ದಲ್ಲಿ ನಾವು ಇನ್ನಷ್ಟು ಈಗ ನೂರು ಮೂರ್ನೂರು ಜನ ಅಷ್ಟೇ ಧರಣಿ ಮಾಡೀವಿ. ಇನ್ನು ಮುಂದೆ ಹತ್ತು ದಿನದೊಳಗಾಗಿ ನಮ್ಗೆ ಸಮಸ್ಯೆ ಬಗೆಹರಿಸಲಿಲ್ಲ ಅಂದ್ರೆ ನಾವು ಸಾವಿರ ಜನ ಕರ್ಕೊಂಡು ನಾವು ತಾಲೂಕ್ ಪಂಚಾಯತಿ ಮುಂದೆ ಧರಣಿ ಮಾಡ್ತೀವಿ ಅಂತಂದು ಹೇಳ್ತೀನಿ ರೀ.
ನಿಮ್ಮ ಹೆಸರು?
ಜಿಲ್ಲಾ ಪಂಚಾಯತಿ ಒಳಗೂ ಹೋರಾಟ ಮಾಡ್ತೀವಿ. ನಮ್ಮ ಹೆಸರು ಸವಿತಾ ರೀ, ಸವಿತಾ ರೀ.
ನಿಮ್ಮ.
ನಾ ತಾಲೂಕು ಪ ಕಾರ್ಯಕರ್ತರು, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆದ ಕಾರ್ಯಕರ್ತರು. ಗ್ರಾಮೀಣ ಕಾರ್ಮಿಕರ ಸಂಘಟನೆಗೆ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ.